Hello everyone, welcome back to my YouTube channel. ಇವತ್ತು ನಾನು ಸಂಜೆಯಿಂದ vlog ನ ಮಾಡ್ತಾಯಿದ್ದೀನಿ. ಸಂಜೆ ನೈಟಿಗೆ ಡಿನ್ನರಿಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೆ. ಸಿಂಪಲ್ಲಾಗಿ ಯಾರಿಗೆಲ್ಲ ಟೊಮೆಟೊ ಇಷ್ಟ ಆಗಲ್ವೋ ಅವರು ಇದನ್ನು ಕೂಡ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ಇಲ್ಲೇ ಮಾವಿನಕಾಯಿ ಕೂಡ ಬಿಟ್ಟಿತ್ತು ನಮ್ಮ ಮನೆ ಹತ್ರ, ಅದನ್ನು ನೋಡೋಣ ಅಂತ ಹೋಗಿದ್ವಿ.
ಬಕ್ಸ್ಲೇ.
ಇದೆಯಾ? ಅಲ್ಲಿದೆಯಲ್ಲ, ಇಲ್ಲೊಂದೈತೆ.
ಅದು ನಂದು ಗುಣಾಣ ಇರೋದು. ಬಕ್ಸ್ಲೇ. This is for me.
ಕೀಳೆ ನಿಧಾನಕ್ಕೆ.
ತೋರಿಸ್ಲಾ? ವಿಡಿಯೋ ಮಾಡ್ತಿದ್ಯಾ? ಕೈ ಮಾತ್ರ ಮಾಡು.
ಇಲ್ಲ.
ನೋಡಿ, ನಮ್ಮ ತೋಟದಲ್ಲಿ ಅಲ್ಲ,
ಸರಿ,
ನಮ್ಮ ಮನೆ ಹತ್ರ ಇರೋ ಗಿಡದಲ್ಲಿ ಪೇರ್ಲೆ ಹಣ್ಣು ಬಿಟ್ಟಿತ್ತು ನೋಡಿ.
ತೋರ್ಸು ತೋರ್ಸು, ಕೈಯಿಂದ ತೋರ್ಸು.
ನೋಡಿ ನೋಡಿ, ಇಲ್ಲೊಂದಿದೆ, ತೋರ್ಸೆ.
ತೋರಿಸ್ತಾ ಇದ್ದೀನಿ ಕಣೆ.
ನೋಡಿ, ಇಲ್ಲೊಂದಿದೆ.
ಮತ್ತು ನೋಡಿ, ಇಲ್ಲೊಂದು ಕೂಡ ನೋಡಿ ಫ್ರೆಂಡ್ಸ್, ಅಲ್ಲೊಂದೇ ಒಂದು ಬೆಂಕಿ.
ದೊಡ್ಡ ದೊಡ್ಡ ಆಗೈತಲ್ಲ ಇಲ್ಲೆಲ್ಲ. ಎಷ್ಟೊಂದಿದಾವೆ ಕಣೆ, ಅದ್ರ ಕೆಲವು ಸಣ್ಣಕ್ಕಿದಾವೆ. ಇಲ್ಲೊಂದು ದೊಡ್ಡ ಆಗಿದೆ ಅಲ್ಲಿ ಮೇಲೆ. ಕೊಡ ಮೇಲೆ ನಾನು ಹಿಡಿತೀನಿ.
ಕೈ ಕಣ್ಣು ಕಣ್ಣು.
ಕುಂಕುನ ಇದೆ ನೋಡಿ, ಎಷ್ಟೊಂದಿವೆ.
ಕರ್ಬೇವಿನ.
ಇನ್ನು ಅಲ್ಲಿ ಪೇರಳೆ ಹಣ್ಣು ಮಾವಿನಕಾಯಿ ಎಲ್ಲ ಬಿಟ್ಟಿತ್ತು. ಹಾಗೆ ಇವತ್ತು ಚಟ್ನಿ ಕೂಡ ಮಾಡಿಬಿಡೋಣ, ಟೊಮೆಟೊ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆಯೇ ಮಾವಿನಕಾಯಿ ಕೂಡ ಕಿತ್ಕೊಬಂದ್ವಿ. ಈ ಟೊಮೆಟೊ ಸಾಂಬಾರಿಗೆ ಮಾವಿನಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಸಾಂಬಾರಿಗೆ ಅಂತಲ್ಲ, ಎಲ್ಲ ಸಾಂಬಾರಿಗೂ ಚೆನ್ನಾಗಿರುತ್ತೆ. ಬಟ್ ಟೊಮೆಟೊ ಸಾಂಬಾರು ಆಮೇಲೆ ಮಜ್ಜಿಗೆ ಹುಳಿ ಈ ಥರ ಮಾಡಿದ್ರೆ ಅದಕ್ಕೆ ಮಾವಿನಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ವಾಪಸ್ ಮನೆಗೆ ಬಂದುಬಿಟ್ಟು ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ನನಗೆ ಮಾಡೋಕ್ಕೆ ಹೇಳಿದರು ನಮ್ಮಮ್ಮ, ಯಾಕಂದರೆ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಟೊಮೆಟೊ ಸಾಂಬಾರು ನನಗೆ ಮಾಡೋಕ್ಕೆ ಹೇಳಿದ್ರು. ಹಾಗಾಗಿ ಇವತ್ತು ನಾನೇ ಮಾಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಏನೆಲ್ಲ ಬೇಕೋ ಎಲ್ಲನೂ ನಾನು ಕಟ್ ಮಾಡ್ಕೊಳ್ತಿದ್ದೆ. ಇವಾಗ ಟೊಮೆಟೊ 3 ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಆನಿಯನಲ್ಲಿ ಅರ್ಧ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಅರ್ಧ ಆನಿಯನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು, ಸ್ವಲ್ಪ ನೀರು ಹಾಕಿಬಿಟ್ಟು. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆಯೇ ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಆನಿಯನ್, ಹಾಗೆ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾವು ರುಬ್ಬಿರ್ತೀವಲ್ಲ ಟೊಮೆಟೊನ, ಅದನ್ನು ಇವಾಗ ಹಾಕ್ಕೊಳ್ಬೇಕು. ಟೊಮೆಟೊ ಕೂಡ ಹಾಕ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಹುರ್ಕೋಬೇಕು. ಯಾಕಂದರೆ ಅದು ಹಸಿ ಟೊಮೆಟೊ ಅಲ್ವಾ, ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೋಬೇಕು. ಹಾಗೆಯೇ ಅದಕ್ಕೆ ಸ್ವಲ್ಪ ಅರಿಶಿಣ ಪೌಡರ್ ಕೂಡ ಅವಾಗ ಹಾಕ್ಕೊಂಡಿದ್ದೀನಿ ನಾನು. ಇನ್ನು ಸ್ವಲ್ಪ ಹೊತ್ತು ಹಾಗೆ ಅದನ್ನು ಹುರ್ಕೋಬೇಕು, ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗಾಗಿ ಅದನ್ನು ಹುರ್ಕೋಬೇಕು ಸ್ವಲ್ಪ. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಒಂದು 4 ಮಿನಿಟ್ಸ್ ಆದಮೇಲೆ ಮಿಕ್ಸಿ ಜಾರಿಗೆ ನಾನು ನೀರನ್ನು ಹಾಕ್ಕೊಂಡು ಮತ್ತೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸಾಂಬಾರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನೀರು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸಾಂಬಾರು ತೆಳ್ಳಗೆ ಇರಬೇಕಲ್ವ, ಹಾಗಾಗಿ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇವಾಗ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟು ನಾನು ಆಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಈ ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಕಾಯಿ ತುರಿ, ಆಮೇಲೆ ಸ್ವಲ್ಪ ಮೆಂತ್ಯ ಪೌಡರ್, ಸ್ವಲ್ಪ ಜೀರಿಗೆ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಆಮೇಲೆ ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಕುದಿಸ್ಕೊಬೇಕು. ಒಂದು 5 ಮಿನಿಟ್ಸ್ ಕುದಿಸ್ಕೊಂಡ್ರೆ ಟೊಮೆಟೊ ಸಾಂಬಾರು ರೆಡಿನೇ ಆಗೋಗುತ್ತೆ. ಯಾರಿಗೆಲ್ಲ ಟೊಮೆಟೊ ಇಷ್ಟ ಆಗೋದಿಲ್ಲ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ಬೋದು, ಏನು ಅಷ್ಟು ಗೊತ್ತಾಗೋದಿಲ್ಲ, ಟೊಮೆಟೊ ಸಿಗೋದು ಇಲ್ಲ ಅಲ್ವಾ, ಹಾಗಾಗಿ ಟೊಮೆಟೊ ಸಾಂಬಾರು ಈ ಥರ ಮಾಡ್ಕೊಬೋದು. ಇವಾಗ ನೋಡಿ ಸಾಂಬಾರು ಕುದಿ ಬರ್ತಿದೆ, ಸಾಂಬಾರು ಕೂಡ ರೆಡಿ ಆಗೋಗಿದೆ, ರೆಡಿ ಆಗೋಯ್ತು. ನನಗೆ ಈ ಥರ ಸಾಂಬಾರು ಅಂದರೆ ಇಷ್ಟ. ಟೊಮೆಟೊ ಫುಲ್ ಹಾಗೆ ಕಟ್ ಮಾಡಿ ಹಾಕಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಆಮೇಲೆ ಇನ್ನು ಮಾವಿನಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾವಿನಕಾಯಿನೂ ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾವಿನಕಾಯಿನ ನಾವು ಕ್ಲೀನಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಮೇಲದೆಲ್ಲ ತೆಗಿಬೇಕು, ಸಿಪ್ಪೆ ಕೂಡ ತೆಕ್ಕೋಬೇಕು ಮಾವಿನಕಾಯಿ ಚಟ್ನಿಗೆ. ಫುಲ್ ಮಾವಿನಕಾಯ್ದು ಫುಲ್ ಸಿಪ್ಪೆ ಕೂಡ ತೆಕ್ಕೋಬೇಕು ಮೇಲೆ. ನಾನು 3 ಮಾವಿನಕಾಯಿ ಹಾಕಿದ್ದೀನಿ ಇವತ್ತು ಚಟ್ನಿಗೆ. ಇವಾಗ 3 ಮಾವಿನಕಾಯ್ದು ಕೂಡ ಮೇಲೆ ಸಿಪ್ಪೆ ತೆಕ್ಕೋಬೇಕು ಕ್ಲೀನಾಗಿ. ಸಿಪ್ಪೆ ಹಾಕೋದಿಲ್ಲ ಈ ಚಟ್ನಿಗೆ, ಬೇರೆಯವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾವು ಈ ಥರ ಮಾಡ್ತೀವಿ. ಮೇಲೆ ಎಲ್ಲ ಸಿಪ್ಪೆ ತೆಕ್ಕೊಳ್ತೀವಿ ಮಾವಿನಕಾಯ್ದು. ಇವಾಗ ಪೂರ್ತಿಯಾಗಿ ಎಲ್ಲ ಸಿಪ್ಪೆನೂ ತೆಕ್ಕೊಂಡು ಮಾವಿನಕಾಯ್ದು ಇವಾಗ ಅದನ್ನು ಕಟ್ ಮಾಡ್ಕೋಬೇಕು. ಮಧ್ಯೆ ಕಟ್ ಮಾಡಿಕೊಂಡು ಒಳಗಿದ್ದು ಸೀಡನ್ನು ಕೂಡ ತೆಕ್ಕೊಂಡ್ಬಿಟ್ಟು ಇವಾಗ ಅದನ್ನು ನಾನು ಹಾಗೆ ಹೇರ್ಕೊಂಡಿದ್ದೀನಿ ಕ್ಲೀನಾಗಿ. ನೀವು ಬೇಕಾದರೆ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ನಾನು ಈ ಥರ ಮಾಡ್ಕೊಂಡಿದ್ದೀನಿ ತೆಳ್ಳಗೆ. ಇವಾಗ ಅದನ್ನು ಕೂಡ ಮಾವಿನಕಾಯಿನೂ ಎಲ್ಲ ಕಟ್ ಮಾಡ್ಕೋಬೇಕು. ಇವಾಗ ನಾನು 3 ಮಾವಿನಕಾಯಿನೂ ಕೂಡ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇವಾಗ ನಾವು ಆ ಮಿಕ್ಸಿ ಜಾರಿಗೆ ಕಟ್ ಮಾಡಿದ್ವಲ್ಲ ಅಷ್ಟು ಮಾವಿನಕಾಯಿನೂ ಕೂಡ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇವಾಗ ಮಾವಿನಕಾಯಿ ಹಾಕಿ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ, ನೀವು ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನಾನು ಈಗ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಜೀರಿಗೆ ಮೆಣಸು ಹಾಕ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನು ಜೀರಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಆಮೇಲೆ ಕಾಯಿ ತುರಿ, ಅದರಲ್ಲಿ ಫುಲ್ ಆಗೋಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿನೇ ಆಗೋಗುತ್ತೆ. ಈ ಚಟ್ನಿನೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಚಟ್ನಿ ಕೂಡ ಸ್ವಲ್ಪ ಹುಳಿ ಇರುತ್ತೆ ಅಷ್ಟೇ, ಯಾಕಂದರೆ ನಾವು ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ವ, ಜಾಸ್ತಿ ಜಾಸ್ತಿ ಹುಳಿ ಕೂಡ ಇರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಇವತ್ತಿನ ಊಟ ಕೂಡ ಮುಗೀತು. ಇವತ್ತಿನ vlog ಕೂಡ ಇಷ್ಟೇ. Thank you for watching.